ಮಗುಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. Happy birthday to you, happy birthday to you, happy birthday to you.
ಏ ಈ ಕಡೆ ಬರ. Okay sir. Sir sir ನೀವು ಸರ್ ಅವರು ಕಟ್ ಮಾಡ್ಕೊಡಿ ಹಾಗೆ. ಏ ಈ ಕಡೆ ತಿರ್ಕೊಳ್ಳ ಪಾಪು. ಹಾಂ ಓಕೆ. ಹಾಂ ತಿನ್ಕಂಡೆ ಫೋಟೋ ಹೊಡ್ದಾನೆ. ಪಾಪ ಇಲ್ಲಿ ನೋಡ್ರ ಸರ್. ಹಾಂ ಸರ್, ಒಂದು ನಿಮಿಷ ಒಂದು ಫೋಟೋ ತೊಗೊಬಿಡ್ತೀನಿ. Hello sir.
ಗೋಣಗೌಡರು ಮಾಧವಣ್ಣವರು, ರಂಗಭೂಮಿ ಕಲಾವಿದರು, ನಮ್ಮ ಮಂಜಣ್ಣ ಮಂಜ ಭೋಗಾದಿ ಕೆ ಮಾಧವಸ್ವಾಮಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಈಗ ಚಿಕ್ಕ ಯಜಮಾನ್ರು ಶೇಖರಣ್ಣವರು, ನಮ್ಮ ಜಾವನಮ್ಮನ ಪಂಚಾಯತಿ ಅಧ್ಯಕ್ಷರಾದಂತ ಗೀತಾ ಶಿವಸ್ವಾಮಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬೀರುಗುಂಡಿ ಶಿವಸೋಮಣ್ಣವರು ಕಲಾವಿದರು ಮಾದೇವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಕೆಂಪೇಗೌಡರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಂಜಪ್ಪನಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀವಿ.
ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಮನೆ ಮಂಚಮ್ಮ ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಕಲಾವಿದರೇ,
ಕೆಲ್ಲಂಬಳ್ಳಿ ಮಂಜು ವೆಂಕಟೇಶು.
ಶ್ರೀ ಮನೆಮಂಚಮ್ಮ ದೇವಸ್ಥಾನದ ಹಬ್ಬದ 16ನೇ ವರ್ಷದ ವಾಗ್ಭೂಷಣ ನಾಗಮಂಗಲ ತಾಲೂಕು ಮಂಡ್ಯ ಜಿಲ್ಲೆ ಅಳ್ಪಳ್ಳಿ ಗ್ರಾಮದ ಮಹಿಳೆಯ ಕಲಾವಿದರಿಂದ ಕುರುಕ್ಷೇತ್ರ ಅಥವಾ ಧರ್ಮರಾಜ ಸ್ಥಾಪನೆ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಡಾಕ್ಟರ್ CB Sunil Kumar ಅವರ ಮಗ ರೋಹಿತ್ ಕುಮಾರ್ ಅವರ ನಿರ್ದೇಶನದಲ್ಲಿ ಕುರುಕ್ಷೇತ್ರ ಅಥವಾ ಧರ್ಮರಾಜ ಸ್ಥಾಪನೆ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಬಾಲಕಿಯಾದ ನಮ್ಮಿಂದಾಗಲಿ, ಮಿನುಗುವ ರಂಗ ಸಂಚಿಕೆಯಿಂದಾಗಲಿ, ವಾದ್ಯವೃಂದದಿಂದಾಗಲಿ ಯಾವುದೇ ತಪ್ಪುಗಳು ಕಂಡು ಬಂದರೂ ಅದನ್ನು ವಂಶಶಿರದಂತೆ ಮನ್ನಿಸಿ ಕಂಡು ತಾತೆ ಮಾತೆಯರ ಮಧ್ಯದಲ್ಲಿ ಬಾಲಕಿಯಾದ ನಾನು ಶಿರಸರಿಸಿ ಬೇಡುವೆನು.
ಅನುಗ್ರಹದಿಂದ ನಮ್ಮಿಬ್ಬರ ವಿವಾಹವೂ ಆಯಿತು.
ಹೌದು ಸ್ವಾಮಿ.
ನಡೆ, ಆನಂದದಿಂದ ಕಾಲವನ್ನು ಕಳೆಯೋಣ.
Nandini, BharathNewsTV, Mysore.